ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ರಾಜ್ಯದ ಆರು ವಿಶ್ವವಿದ್ಯಾಲಯಗಳಲ್ಲಿ ಪಿಎಂ ಉಷಾ ಯೋಜನೆ ಇನ್ನೂರ ಎಪ್ಪತ್ತೊಂಬತ್ತು ಕೋಟಿ ರೂಪಾಯಿ ಮೊತ್ತದಲ್ಲಿ ಬಹುಶಿಸ್ತೀಯ ಸಂಶೋಧನಾ ಕೇಂದ್ರ ಸೌಲಭ್ಯ. ವಿಧಾನಸಭೆ ಉಪಚುನಾವಣೆಗಾಗಿ ಮತದಾರರ ಪಟ್ಟಿ ವಿಶೇಷ ಪರಿಷ್ಕರಣೆ, ಚುನಾವಣೆ ಆಯೋಗದಲ್ಲಿ ಇಪ್ಪತ್ತು ವರ್ಷಗಳ ಬಳಿಕದ ವಿದ್ಯಮಾನ. ಬೇಡಿಕೆಗಿಂತ ಹೆಚ್ಚು ಬಿತ್ತನೆ ಬೀಜ, ರಸಗೊಬ್ಬರ ದಾಸ್ತಾನು, ಸಬ್ಸಿಡಿ ದರದಲ್ಲಿ ವಿತರಣೆ, ಮುಂಗಾರು ಕೃಷಿಯು ಸಮೃದ್ಧ. ಆಲಮಟ್ಟಿ ಜಲಾಶಯ ನೀರು ಸಂಗ್ರಹಕ್ಕೆ ರಜತ ಸಂಭ್ರಮ, ಎರಡ್ ಸಾವಿರರ ಮೇ ಮೂವತ್ತೊಂದರಿಂದ ಶುರುವಾಗಿದ್ದ ನೀರು ಸಂಗ್ರಹ. ಐಪಿಎಲ್ ಬೆಂಗಳೂರು ಪಂಜಾಬ್ ಫೈನಲ್ ಫೈಟ್, ಕ್ವಾಲಿಫೈಯರ್ ಎರಡರಲ್ಲಿ ಮುಂಬೈ ವಿರುದ್ಧ ಕಿಂಗ್ಸ್ಗೆ ಐದು ವಿಕೆಟ್ ಜಯ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಕನ್ನಡಕ್ಕೆ ಮೊದಲ ಬೂಕರ್ ಪ್ರಶಸ್ತಿ ಬಂದ ಹಿನ್ನೆಲೆ ಬಾನು ಮುಷ್ತಾಕ್ ದೀಪಾಗೆ ಇಂದು ಸರ್ಕಾರ ಅಭಿನಂದನೆ, ವಿಧಾನಸೌಧದಲ್ಲಿ ಕಾರ್ಯಕ್ರಮ, ಸಿಎಂ ಭಾಗಿ. ಭರ್ಜರಿ ಎರಡು ಲಕ್ಷ ಕೋಟಿ ರೂಪಾಯಿ ಜಿಎಸ್ಟಿ ಸಂಗ್ರಹ, ಕರ್ನಾಟಕ ಮತ್ತೆ ನಂಬರ್ ಟೂ, ನೂರ ನಲವತ್ತೆರಡು ಪಾಯಿಂಟ್ ಒಂಬತ್ತು ಒಂಬತ್ತು ಕೋಟಿ ರೂಪಾಯಿ ಜಿಎಸ್ಟಿ. ವಿಶ್ವ ಹಾಲಿನ ದಿನ, ಕೆಎಂಎಫ್ನಿಂದ ಹದಿನೆಂಟು ಉತ್ಪನ್ನ ಬಿಡುಗಡೆ, ಒಂದು ಪಾಯಿಂಟ್ ಆರು ಕೋಟಿ ಲೀಟರ್ ಹಾಲು ಸಂಗ್ರಹ. ನನ್ನ ಗುರುತು ಅಭಿಯಾನ ಅನುಷ್ಠಾನ, ಬಿಳಿಗಿರಿ ರಂಗನ ಬೆಟ್ಟದಲ್ಲಿ ಪ್ರಾಯೋಗಿಕ ಕಾರ್ಯಕ್ರಮ, ಮನೆ ಬಾಗಿಲಿಗೆ ಬಂತು ಮೂಲ ದಾಖಲೆ. ರಷ್ಯಾ ವಿರುದ್ಧ ಉಕ್ರೇನ್ ದಾಳಿ, ನಲವತ್ತು ಸಮರ ವಿಮಾನಗಳು ಭಸ್ಮ, ಜೇಡರ ಬಲೆ ಹೆಸರಿನಲ್ಲಿ ಉಕ್ರೇನ್ ಭಾರೀ ಕಾರ್ಯಾಚರಣೆ.